ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu ಟಿವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನ ಕೋರ್ತಾ ಇವತ್ತಿನ ವಿಡಿಯೋದಲ್ಲಿ ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ತತ್ಸಮ ತದ್ಭವಗಳಾಗಿರಬಹುದು, ನುಡಿಗಟ್ಟುಗಳು, ಸಮಾನಾರ್ಥಕ ಪದಗಳು ಮತ್ತು ವಿರುದ್ಧಾರ್ಥಕ ಪದಗಳು ಇವುಗಳನ್ನು ತಗೊಂಡು ಬಂದಿದ್ದೀನಿ. ಸೊ ಆಲ್ರೆಡಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿಡಿಯೋನ ಮಾಡಿದ್ದೆ, ಅದರ ಮುಂದುವರೆದ ಭಾಗನೇ ಈ ಒಂದು ವಿಡಿಯೋ ಆಗಿರುತ್ತೆ. ಸೊ ಕಡ್ಡಾಯ ಕನ್ನಡದಲ್ಲಿ ಯಾವುದೇ ರೀತಿಯಾದಂತಹ ಆಯ್ಕೆಗಳಿರೋದಿಲ್ಲ ನಿಮಗೆ, ತತ್ಸಮ ತದ್ಭವಗಳಾಗಿರ್ಬೋದು, ವಿರುದ್ಧಾರ್ಥಕ ಪದಗಳನ್ನ ಬರೆಯೋದಿಕ್ಕೆ. ಸೊ ಏನು ಕೊಟ್ಟಿರ್ತಾರೆ ಅದಕ್ಕೆ ಡೈರೆಕ್ಟಾಗಿ ನೀವು ಆನ್ಸರ್ನ ಮಾಡಬೇಕಾಗುತ್ತೆ, ಆಯ್ಕೆಗಳಿರೋದಿಲ್ಲ, ಆಪ್ಷನ್ಸ್ ಇರೋದಿಲ್ಲ. ಸೊ ಹಾಗಾಗಿ ಈ ವಿಡಿಯೋ ನಿಮಗೆ ಮುಂದೆ ಬರುವಂತಹ ಪರೀಕ್ಷೆಗೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಒಂದು ಭಾವನೆ. ಸೊ ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಪೂರ್ತಿ ವಿಡಿಯೋನ ನೋಡಿ, ನಿಮಗೆ ಯೂಸ್ ಆಗುವಂತಹ ಒಂದು ವಿಡಿಯೋ ಇದಾಗಿರುತ್ತೆ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಮೊದಲನೇದಾಗಿ ನುಡಿಗಟ್ಟುಗಳ ಬಗ್ಗೆ ನಾವು ತಿಳ್ಕೊತಾ ಹೋಗೋಣ. ಇಲ್ಲಿ ನೋಡ್ತಾ ಇದ್ದೀರಿ ಎಲ್ಲ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ನುಡಿಗಟ್ಟುಗಳಲ್ಲಿ ಮೊದಲನೇ ನುಡಿಗಟ್ಟು ಏನಿದೆ, ಅನ್ನ ಕಿತ್ತುಕೋ. ಸೊ ಈ ಒಂದು ನುಡಿಗಟ್ಟುವಿನ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ ಜೀವನ ಮಾರ್ಗವನ್ನ ಕೆಡಿಸು ಅಂತಕ್ಕಂಥದ್ದು. ಸೊ ತುಂಬಾ ಜನ ಹೇಳೋದನ್ನ ಕೇಳಿರ್ತೀರಾ, ನನ್ನ ಅನ್ನ ಕಿತ್ಕೊಂಡ್ಬಿಟ್ರು ಅಂತ. ಅಂದ್ರೆ ಅವ್ರ ಜೀವನವನ್ನ ಹಾಳು ಮಾಡುವಂಥದ್ದು ಅಥವಾ ಜೀವನ ಮಾರ್ಗವನ್ನ ಕೆಡಿಸು ಅನ್ನುವಂತಹ ಅರ್ಥ ಈ ಒಂದು ನುಡಿಗಟ್ಟಿನ ಅರ್ಥ ಆಗಿರುತ್ತೆ. ನೆಕ್ಸ್ಟ್ ಎರಡನೇದಾಗಿ ಆರಡಿ ದೇಹ ಮೂರಡಿ ಮಾಡು ಅಂತಂದ್ರೆ, ಆರಡಿ ದೇಹವನ್ನ ಮೂರಡಿ ಮಾಡು ಅಂತಂದ್ರೆ ಹಿಗ್ಗಿಸು ಅನ್ನುವಂತಹ ಒಂದು ಅರ್ಥ ಬರೋ ಅಂಥದ್ದು. ಮೂರನೇ ಒಂದು ನುಡಿಗಟ್ಟು ಕೇ ನೋಡಿ ಇಲ್ಲಿ, ಈ ಕಿವಿಯಲ್ಲಿ ಕೇಳು ಆ ಕಿವಿಯಲ್ಲಿ ಬಿಡು ಅಂತ ಹೇಳಿದ್ರೆ ನಿರ್ಲಕ್ಷ್ಯ ಮಾಡೋ ಅಂಥದ್ದು. ಯಾರಾದ್ರೂ ಏನಾದ್ರೂ ಒಂದು ಹೇಳಿದಾಗ ಈ ಕಿವಿಲಿ ಕೇಳಿಸ್ಕೊಂಡು ಆ ಕಿವಿಲಿ ಬಿಡ್ತಾ ಇರ್ತೀನಿ ಅಂತ ಹೇಳ್ತಿರ್ತೀರಲ್ವಾ, ತುಂಬಾ ಸಲ ಇದನ್ನ ಬಳ ಬಳಕೆ ಮಾಡೇ ಮಾಡಿರ್ತೀವಿ. ಅಂದ್ರೆ ಒಬ್ರು ಏನೋ ಒಂದು ಹೇಳಿರೋದನ್ನ ಇಗ್ನೋರ್ ಮಾಡೋ ಅಂಥದ್ದು, ನಿರ್ಲಕ್ಷ್ಯ ಮಾಡೋದನ್ನ ಈ ಒಂದು ನುಡಿಗಟ್ಟು ಹೇಳತ್ತೆ. ನೆಕ್ಸ್ಟ್ ನಾಲ್ಕನೇದಾಗಿ ಉರಿಯುವ ಗಾಯಕ್ಕೆ ಉಪ್ಪು ಸುರಿ ಅಂತಂದ್ರೆ ಮತ್ತಷ್ಟು ರೇಗ್ಸು, ಮತ್ತಷ್ಟು ಕೆಣಕೋದು ಅನ್ನುವಂತಹ ಒಂದು ಅರ್ಥ ಈ ಒಂದು ನುಡಿಗಟ್ಟುದಾಗಿರುತ್ತೆ. ಇನ್ನು ಐದನೇದಾಗಿ ಓಬಿ ರಾಯನ ಕಾಲ ಅಂತಂದ್ರೆ ಬಹಳ ಪ್ರಾಚೀನ ಕಾಲ, ಬಹಳ ಹಳೆ ಹಳೆಯ ಒಂದು ಕಾಲ ಅನ್ನುವಂತಹ ಒಂದು ಅರ್ಥ. ಆರನೇದಾಗಿ ಕರಳು ಕತ್ತರಿಸುವ ಅಂತಂದ್ರೆ ಮನಸ್ಸಿಗೆ ಬಹಳ ನೋವುಂಟು ಮಾಡುವಂತಹ ಅನ್ನುವಂತಹ ಒಂದು ಅರ್ಥವನ್ನ ಈ ಒಂದು ನುಡಿಗಟ್ಟು ನೀಡುವಂಥದ್ದು. ಇನ್ನು ಏಳನೇದಾಗಿ ಕೂದಲು ಕೊಂಕದಂತೆ ಅಂದ್ರೆ ಏನೂ ಕಷ್ಟ ಆಗದೇ ಇರೋ ರೀತಿಯಲ್ಲಿ, ಆ ಕೂದಲು ಸೋಕದ ಹಾಗೆ ಅಂತ ಹೇಳ್ತೀವಲ್ಲ, ಆ ಆ ರೀತಿಯಾದಂತಹ ಒಂದು ಅರ್ಥವನ್ನ ಈ ಒಂದು ನುಡಿಗಟ್ಟು ಕೊಡುವಂಥದ್ದು. ಇನ್ನು ಎಂಟನೇದಾಗಿ ಕೈ ಬಾಯಿ ಶುದ್ಧ ಅಂತ ಹೇಳಿದ್ರೆ ಕೆಲಸ ಮತ್ತೆ ಮಾತು ಎರಡೂ ಕೂಡ ಒಳ್ಳೆಯದಾಗಿ ಮಾತಾಡೋ ಅಂಥದ್ದು, ಒಳ್ಳೆಯದಾಗಿ ಮಾಡೋ ಅಂಥದ್ದನ್ನ ನಾವು ಕೈ ಬಾಯಿ ಶುದ್ಧ ಅಂತ ಹೇಳ್ತೀವಿ. ನೆಕ್ಸ್ಟ್ ಒಂಬತ್ತನೇದಾಗಿ ತಾಳಮೇಳ ಇಲ್ಲದಿರುವುದು ಅಂತಂದ್ರೆ ಯಾವುದೇ ರೀತಿಯಾದಂತಹ ಹೊಂದಾಣಿಕೆ ಇಲ್ಲದೆ ಇರುವಂಥದ್ದು, ಅವನು ಆಡೋ ಮಾತಿಗೆ ಯಾವುದೇ ತಾಳಮೇಳ ಇಲ್ಲ, ತಲೆ ಬುಡ ಇಲ್ಲ ಅಂತ ಹೇಳ್ತೀವಲ್ಲ. ಸೊ ಇದೆಲ್ಲವೂ ಕೂಡ ಒಂದೇ ಅರ್ಥವನ್ನ ಕೊಡ್ತಕ್ಕಂತಹ ನುಡಿಗಟ್ಟು ಆಗಿರುವಂಥದ್ದು. ಇನ್ನು ಹತ್ತನೇದು ನೋಡಿ, ದಿನ ಎಣಿಸು ಅಂತ ಇದೆ. ದಿನ ಎಣಿಸು ಅಂತ ಹೇಳಿದ್ರೆ ಸಾವನ್ನ ಎದುರು ನೋಡು ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಇಲ್ಲಿ ಹನ್ನೊಂದನೇದು ನೋಡಿ, ನೆಲ ಕಾಣದು ಅಂತ ಇದೆ. ನೆಲ ಕಾಣದು ಅಂತ ಹೇಳಿದ್ರೆ ಅಹಂಕಾರ ಅನ್ನುವಂತಹ ಒಂದು ಅರ್ಥವನ್ನ ಕೊಡುವಂಥದ್ದು. ಸೊ ನಾವು ತುಂಬಾ ಸಲ ಬಳಸ್ತಾ ಬಳಸಿರ್ತೀವಿ, ನೆಲ ಕಾಣದೇ ಇರೋ ಹಾಗೆ ನಡ್ಕೊಂಡು ಹೋಗ್ತಾ ಇದ್ದಾನೆ, ಅವನಿಗೆ ನೆಲನೇ ಕಾಣಿಸಲ್ವಾ, ಅಂತ. ಸೊ ಹಾಗಾಗಿ ನೆಲ ಕಾಣದು ಅಂತ ಹೇಳಿದ್ರೆ ಅಹಂಕಾರ ಅಂತಕ್ಕಂತಹ ಒಂದು ಅರ್ಥ ಬರುತ್ತೆ ಈ ಒಂದು ನುಡಿಗಟ್ಟಿನ ಅರ್ಥ. ಇನ್ನು ಹನ್ನೆರಡನೇದಾಗಿ ನುಂಗಿ ನೀರು ಕುಡಿ ಅಂತ ಹೇಳಿದ್ರೆ ಎಲ್ಲವನ್ನ ನಾಶ ಮಾಡು, ಸರ್ವನಾಶ ಮಾಡು ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಹದಿಮೂರನೇದಾಗಿ ನೊಣ ಹೊಡೆ. ನೊಣ ಹೊಡೆ ಅಂತ ಹೇಳಿದ್ರೆ ಏನು ಕೆಲಸ ಇಲ್ಲದೆ ಇರೋವಂಥದ್ದನ್ನ ನಾವಿಲ್ಲಿ ನೊಣ ಹೊಡೆ ಅನ್ನುವಂತಹ ಒಂದು ನುಡಿಗಟ್ಟಿನ ಮುಖಾಂತರ ವ್ಯಕ್ತಪಡಿಸ್ತೀವಿ. ಸೊ ನೆಕ್ಸ್ಟು ಹದಿನಾಲ್ಕನೇದು ನೋಡಿ, ಪಾಷಾಣ ಹೃದಯ. ಪಾಷಾಣ ಹೃದಯ ಅಂತ ಹೇಳಿದ್ರೆ ಕಠಿಣವಾಗಿರುವಂತಹ ಮನಸ್ಸು, ಕಠಿಣ ಹೃದಯದವರು ಅಂತ ಏನು ಹೇಳ್ತೀವಲ್ಲ, ಸೊ ಆ ಒಂದು ಅರ್ಥವನ್ನ ವ್ಯಕ್ತಪಡಿಸ್ತಕ್ಕಂತಹ ನುಡಿಗಟ್ಟು ಪಾಷಾಣ ಹೃದಯ. ನೆಕ್ಸ್ಟು ಹದಿನೈದನೇದಾಗಿ ಪ್ರಾಣ ಹೋಗು ಅಂತ ಹೇಳಿದ್ರೆ ಬಹಳ ಕಷ್ಟವಾಗು ಅಂತ ನಾವು ಬಹಳಷ್ಟು ಸಾರಿ ನಾವು ಬಳಸ್ತಾ ಇರ್ತೀವಿ. ಆ ಕೆಲಸ ಮಾಡೋಷ್ಟರಲ್ಲಿ ನನಗೆ ಪ್ರಾಣ ಹೋದಂಗಾಯಿತು ಅಂತಂದರೆ ಬಹಳ ಕಷ್ಟವಾಗಿರ್ತಕ್ಕಂಥದ್ದು ಅನ್ನುವಂತಹ ಒಂದು ಅರ್ಥ ಬರುತ್ತೆ. ನೆಕ್ಸ್ಟು ಹದಿನಾರನೇದು ನೋಡಿ ಇಲ್ಲಿ ಬಲವಂತದ ಕೆಲಸ ಅಂತಂದರೆ ಒತ್ತಾಯದ ಕೆಲಸ, ತುಂಬ ಫೋರ್ಸ್ಫುಲಿ ಮಾಡಿಸುವಂತಹ ಒಂದು ಕೆಲಸಕ್ಕೆ ಬಲವನ್ ಬಲವಂತದ ಕೆಲಸಕ್ಕೆ ಈ ಒಂದು ಒತ್ತಾಯದ ಕೆಲಸ ಅಂತ ಅರ್ಥ ಬರುವಂಥದ್ದು. ನೆಕ್ಸ್ಟು ಹದಿನೇಳನೇದಾಗಿ ಬಾಯಿ ತುಂಬ ಅಂತ ಹೇಳಿದ್ರೆ ಆತ್ಮೀಯವಾಗಿ ಅಂತ. ಸೊ ಇದನ್ನು ಕೂಡ ನಾವು ಬಳಸ್ತಾ ಇರ್ತೀವಿ. ಬಾಯಿ ತುಂಬ ಅಕ್ಕ ಅಂತ ಕರೆದ್ರು, ಬಾಯಿ ತುಂಬ ಅಣ್ಣ ಅಂತ ಕರೆದ್ರು ಅಂತಂದರೆ ಬಾಯಿ ತುಂಬ ಅಂತಂದರೆ ಬಹಳ ಆತ್ಮೀಯವಾಗಿ ಅಂತ ಹೇಳಿ ಅರ್ಥ ಕೊಡುತ್ತೆ. ನೆಕ್ಸ್ಟು ಹದಿನೆಂಟನೇದಾಗಿ ಸವಾರಿ ಮಾಡು. ಸವಾರಿ ಮಾಡು ಅಂತ ಹೇಳಿದರೆ ಇಲ್ಲಿ ಯಜಮಾನಿಕೆ ಮಾಡು ಅನ್ನುವಂತಹ ಒಂದು ಅರ್ಥ ಈ ಒಂದು ನುಡಿಗಟ್ಟು ನೀಡುವಂಥದ್ದು. ಹತ್ ಹತ್ತೊಂಬತ್ತನೇ ಒಂದು ನುಡಿಗಟ್ಟು ನೋಡಿ ಇಲ್ಲಿ ಹದಿನಾರಾಣೆ ಸತ್ಯ. ಹದಿನಾರಾಣೆ ಸತ್ಯ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಸತ್ಯ, ನಾವು ಹೇಳ್ತಾ ಇರೋದಿಲ್ಲ ಹದಿನಾರಾಣೆ ಸತ್ಯ ಅಂತಂದರೆ ನಾನೆಲ್ಲ ಹೇಳ್ತಿರೋದು ನಿಜವಾಗ್ಲೂ ಸತ್ಯ ಅನ್ನುವಂತಹ ಒಂದು ಅರ್ಥ ಕೊಡುತ್ತೆ ಒಂದು ನುಡಿಗಟ್ಟು. ಇಪ್ಪತ್ತನೆಯ ಒಂದು ನುಡಿಗಟ್ಟು ಹಾಸುಗೆ ಹಿಡಿ ಅಂತ ಇದೆ. ಹಾಸುಗೆ ಹಿಡಿ ಅಂತ ಹೇಳಿದ್ರೆ ಕಾಯಿಲೆಯಿಂದ ಮಲಗು ಅನ್ನೋದು ಈ ಒಂದು ನುಡಿಗಟ್ಟಿನ ಅರ್ಥ ಆಗಿರುತ್ತೆ. ಇನ್ನು ಇಪ್ಪತ್ತೊಂದನೇದು ಬೇರೂರು. ಬೇರೂರು ಅಂತ ಹೇಳಿದ್ರೆ ಬಲವಾಗಿ ನೆಲೆಯೂರು ಅಥವಾ ಬಲವಾಗಿ ನೆಲೆಯಾಗು ಅಂತಕ್ಕಂತಹ ಒಂದು ಅರ್ಥ ಬರುವಂಥದ್ದು. ಮುಂದಿನ ಒಂದು ನುಡಿಗಟ್ಟು ನೋಡಿ ಇಲ್ಲಿ ಭಗೀರಥ ಪ್ರಯತ್ನ. ಸೊ ಭಗೀರಥ ಪ್ರಯತ್ನ ಅಂತ ಹೇಳಿದ್ರೆ ಸಾಹಸ ಕಾರ್ಯ ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಮುಂದಿನ ಒಂದು ನುಡಿಗಟ್ಟು ನೋಡಿ ಇಲ್ಲಿ ಮುಖಕ್ಕೆ ಮಸಿ ಹಚ್ಚು ಅಂತ ಹೇಳಿದ್ರೆ ಕಳಂಕ ತರು ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಮುಖಕ್ಕೆ ಮಸಿ ಹಚ್ಚು ಅಂತ ಅಂದ್ರೆ ಕಳಂಕ ತರು. ಮುಂದಿನ ಒಂದು ನುಡಿಗಟ್ಟು ಇಪ್ಪತ್ನಾಲ್ಕನೇ ನುಡಿಗಟ್ಟು ಸಿಂಹ ಸ್ವಪ್ನ. ಸಿಂಹ ಸ್ವಪ್ನ ಅಂತ ಹೇಳಿದ್ರೆ ಭಯಗೊಳಿಸುವ ಒಂದು ನೆನಪು, ಇದನ್ನ ಸಿಂಹ ಸ್ವಪ್ನ ಅಂತ ಹೇಳಿ ಹೇಳ್ತೀವಿ. ಇನ್ನು ಇಪ್ಪತ್ತೈದನೇ ಒಂದು ನುಡಿಗಟ್ಟು ಹಿಂದೇಟು ಹೊಡೆ ಅಂತ ಹೇಳಿದ್ರೆ ಹಿಂಜರಿಯೋದು. ಯಾವುದೇ ಒಂದು ಕೆಲಸ ಮಾಡ್ ಮಾಡೋದಕ್ಕೆ ಹೊರಟರು ಕೂಡ ನಾವು ಅದನ್ನು ಹಿಂದೇಟು ಹಾಕೋದು ಅಂತ ಹೇಳ್ತೀವಲ್ಲ, ಹಿಂದೆ ಮುಂದೆ ನೋಡ್ತಾ ಅಥವಾ ಹಿಂಜರಿಯೋದು ಅನ್ನುವಂತಹ ಒಂದು ಅರ್ಥವನ್ನು ಹಿಂದೇಟು ಹೊಡೆ ಅಂತಕ್ಕಂತಹ ಒಂದು ನುಡಿಗಟ್ಟು ನೀಡೋ ಅಂಥದ್ದು. ಇನ್ನು ಮುಂದುವರೆದ ಹಾಗೆ ಸಮಾನಾರ್ಥಕ ಪದಗಳು ಅಂದರೆ ಒಂದೇ ರೀತಿಯಂತ ಒಂದೇ ರೀತಿಯಾದಂತಹ ಅರ್ಥವನ್ನು ಕೊಡುವಂತಹ ಪದಗಳ ಬಗ್ಗೆ ನೋಡ್ತಾ ಹೋಗೋಣ. ಇನ್ನು ಮೊದಲನೇದಾಗಿ ಇಲ್ಲಿ ಅಡರು. ಅಡರು ಅಂತ ಹೇಳಿದ್ರೆ ಏರು, ಹತ್ತು ಅನ್ನುವಂತಹ ಒಂದು ಅರ್ಥ ಕೊಡೋ ಅಂಥದ್ದು. ನೆಕ್ಸ್ಟು ಎರಡನೇದು ಅನುಚರ. ಅನುಚರ ಅಂತ ಹೇಳಿದ್ರೆ ಆಳು ಅಥವಾ ಹಿಂಬಾಲಕ, ಹಿಂಬಾಲಿಗ ಅಂತ ಏನು ಹೇಳ್ತೀವಲ್ಲ ಅದಕ್ಕೆ ಅನುಚರ ಅಂತ ಹೇಳಿ ಕರಿತೀವಿ. ಮೂರನೇದು ಉಪಚಯ ಅಂತ ಇದೆ. ಸೊ ಉಪಚಯ ಅಂತ ಹೇಳಿದ್ರೆ ರಾಶಿ ಅಥವಾ ಬೆಳವಣಿಗೆ, ಅಭಿವೃದ್ಧಿ ಅಂತ ಏನು ಹೇಳ್ತೀವಲ್ಲ ಅದಕ್ಕೆ ಉಪಚಯ ಅಂತ ಹೇಳಿ ಕರಿತೀವಿ. ನಾಲ್ಕನೇದಾಗಿ ಉಪಾಗಮ. ಉಪಾಗಮ ಅಂತ ಹೇಳಿದ್ರೆ ಸಮೀಪ ಬರುವಿಕೆ ಅಥವಾ ಒಪ್ಪಿಗೆ ಸಂಭವ ಅನ್ನುವಂತಹ ಒಂದು ಅರ್ಥ ಬರುತ್ತೆ. ನೆಕ್ಸ್ಟು ಐದನೇದಾಗಿ ಎಗಚಿಗ. ಎಗಚಿಗ ಅಂತ ಹೇಳಿದ್ರೆ ವಿದೂಷಕ, ಹಾಸ್ಯಗಾರ, ವಿನೋದಗಾರ. ಇಂಗ್ಲೀಷ್ನಲ್ಲಿ ನಾವು ಕಾಮಿಡಿಯನ್ ಅಂತ ಹೇಳ್ತೀವಲ್ಲ ಅದಕ್ಕೆ ಎಗಚಿಗ ಅಂತ ಹೇಳಿ ಕರಿತೀವಿ. ನೆಕ್ಸ್ಟು ಆರನೇದಾಗಿ ಒಲವರ ಅಂತ ಇದೆ. ಒಲವರ ಅಂತ ಹೇಳಿದ್ರೆ ಆನಂದ, ಸಂತೋಷ, ಪಕ್ಷಪಾತ ಅನ್ನುವಂತಹ ಒಂದು ಅರ್ಥ ಬರೋ ಅಂಥದ್ದು. ಏಳನೇದಾಗಿ ಒಳ್ಳೋಜ. ಒಳ್ಳೋಜ ಅಂತ ಹೇಳಿದ್ರೆ ಒಬ್ಬ ಸತ್ ಶಿಕ್ಷಕ, ಅಂದರೆ ಒಳ್ಳೆಯ ಶಿಕ್ಷಕ ಅಥವಾ ಸದ್ಗುರು ಅಂತಕ್ಕಂತಹ ಒಂದು ಅರ್ಥ ಬರೋ ಅಂಥದ್ದು. ಎಂಟನೇದಾಗಿ ಕಪೋತ. ಕಪೋತ ಅಂತ ಹೇಳಿದ್ರೆ ಪಾರಿವಾಳ ಅನ್ನುವಂತಹ ಅರ್ಥ ಬರುತ್ತೆ. ಒಂಬತ್ತನೇದಾಗಿ ಕರ್ಣಿಕ. ಕರ್ಣಿಕ ಅಂತ ಹೇಳಿದ್ರೆ ಲೆಕ್ಕಿಗ. ಲೆಕ್ಕಿಗರನ್ನು ನಾವು ಕರ್ಣಿಕ ಅಂತಲೂ ಕೂಡ ಹೇಳಿ ಕರಿತೀವಿ. ಹತ್ತನೇದಾಗಿ ಅನಲ. ಅನಲ ಅಂತ ಹೇಳಿದ್ರೆ ಬೆಂಕಿ ಆಗುತ್ತೆ. ಇನ್ನು ಮುಂದುವರೆದ ಹಾಗೆ ಉಡಾಳ. ಉಡಾಳ ಅಂತ ಹೇಳಿದ್ರೆ ಸೋಮಾರಿಗಳಿಗೆ ನಾವು ಉಡಾಳ ಅಂತ ಹೇಳಿ ಕರಿತೀವಿ. ಉಡಾಳ ಅಂತಕ್ಕಂಥದ್ದನ್ನ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಿನ ಜನರು ಬಳಸೋ ಅಂಥದ್ದು. ನೆಕ್ಸ್ಟು ಹನ್ನೆರಡನೇದಾಗಿ ಕಾಜಿ ನ್ಯಾಯ. ಕಾಜಿ ನ್ಯಾಯ ಅಂತ ಹೇಳಿದ್ರೆ ಸಮತಲ ನ್ಯಾಯ, ಎಲ್ಲರಿಗೂ ಒಂದೇ ರೀತಿಯಾದಂತಹ ನ್ಯಾಯಕ್ಕೆ ನಾವು ಇಲ್ಲಿ ಕಾಜಿ ನ್ಯಾಯ ಅಂತ ಹೇಳಿ ಕರಿತೀವಿ. ಹದಿಮೂರನೇದಾಗಿ ಕ್ಲೀಬತನ. ಕ್ಲೀಬತನ ಅಂತ ಹೇಳಿದ್ರೆ ಹೇಡಿತನ ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಹದಿನಾಲ್ಕನೇದಾಗಿ ಜ್ಞಾತ. ಜ್ಞಾತ ಅಂತ ಹೇಳಿದ್ರೆ ಎಲ್ಲವನ್ನ ತಿಳಿದವರಿಗೆ ನಾವು ಜ್ಞಾತ ಅಂತ ಹೇಳಿ ಕರಿತೀವಿ. ಹದಿನೈದನೇದಾಗಿ ಟಂಕಶಾಲೆ. ಟಂಕಶಾಲೆ ಅಂತ ಹೇಳಿದ್ರೆ ಏನು? ನಾಣ್ಯವನ್ನ ಮುದ್ರಣ ಮುದ್ರಣ ಮಾಡ್ತಕ್ಕಂತಹ ಒಂದು ಸ್ಥಳಕ್ಕೆ ನಾವೇನಂತ ಹೇಳಿ ಕರಿತೀವಿ? ಟಂಕಶಾಲೆ ಅಂತ ಹೇಳಿ ಕರಿತೀವಿ. ಹದಿನಾರನೇದಾಗಿ ತೀರ್ವೆ. ತೀರ್ವೆ ಅಂತ ಹೇಳಿದ್ರೆ ನಿರ್ಣಯ. ಹದಿನೇಳನೇದಾಗಿ ಮೀಸುನಿ. ಮೀಸುನಿ ಅಂತ ಹೇಳಿದ್ರೆ ಚಿನ್ನ, ಬಂಗಾರವನ್ನು ನಾವು ಮೀಸುನಿ ಅಂತ ಹೇಳಿ ಕರಿತೀವಿ. ಹದಿನೆಂಟನೇದಾಗಿ ವಿಧಾತ. ವಿಧಾತ ಅಂತ ಹೇಳಿದ್ರೆ ಬ್ರಹ್ಮ ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಹತ್ತೊಂಬತ್ತನೇದಾಗಿ ಶಲಭ. ಶಲಭ ಅಂತ ಹೇಳಿದ್ರೆ ಮಿಡತೆ. ಆ ಒಂದು ಹಸಿರು ಬಣ್ಣದ ಒಂದು ಹುಳ ಇರುತ್ತಲ್ವ, ಅದಕ್ಕೆ ಇಂಗ್ಲೀಷ್ನಲ್ಲಿ ಗ್ರಾಸ್ ಹೋಪರ್ ಅಂತ ಹೇಳಿ ಕರಿತೀವಿ. ಮಿಡತೆ ಅಂತ ಕನ್ನಡದಲ್ಲಿ ಹೇಳಿ ಕರಿತೀವಿ, ಗ್ರಾಸ್ ಹೋಪರ್. ಸೊ ಶಲಭ ಅಂತಲೂ ಕೂಡ ಕರೀತಾರೆ ಅದಕ್ಕೆ. ನೆಕ್ಸ್ಟು ಇಪ್ಪತ್ತನೇ ಒಂದು ಅರ್ಥ ನೋಡಿ ಇಲ್ಲಿ ಪತೀತ ಅಂತ ಇದೆ. ಸೊ ಪತೀತ ಅಂತ ಹೇಳಿದ್ರೆ ಪಾಪ ಮಾಡಿದವರಿಗೆ ನಾವು ಪತೀತ ಅಂತ ಹೇಳಿ ಕರಿತೀವಿ. ಇಪ್ಪತ್ತೊಂದನೆಯ ಒಂದು ಅರ್ಥ ನೋಡಿ ಇಲ್ಲಿ ಸಮಾನಾರ್ಥಕ ಪದ ದೂತಿ. ದೂತಿ ಅಂತ ಹೇಳಿದ್ರೆ ಸೇವಕಿ. ಇಪ್ಪತ್ತೆರಡನೇ ಸಮಾನಾರ್ಥಕ ಪದ ನೂಪುರ. ನೂಪುರ ಅಂತ ಹೇಳಿದ್ರೆ ಕಾಲ್ಗೆಜ್ಜೆ, ಕಾಲ್ ಚೈನ್, ಕಾಲಿಗೆ ಧರಿಸುವಂತಹ ಒಂದು ಆಭರಣವನ್ನ ನೂಪುರ, ಕಾಲ್ಗೆಜ್ಜೆ ಅಂತ ಹೇಳಿ ಕರಿತೀವಿ. ಇಪ್ಪತ್ತ್ಮೂರನೇದಾಗಿ ಬಾತ್ಮಿ. ಬಾತ್ಮಿ ಅಂತ ಹೇಳಿದ್ರೆ ಸುದ್ದಿ ಅಂತಕ್ಕಂತಹ ಒಂದು ಅರ್ಥ ಬರುತ್ತೆ. ಇಪ್ಪತ್ನಾಲ್ಕನೇದಾಗಿ ದುರಂಧರ. ದುರಂಧರ ಅಂತ ಹೇಳಿದ್ರೆ ನಾಯಕ ಅನ್ನುವಂತಹ ಒಂದು ಅರ್ಥವನ್ನ ಕೊಡುತ್ತೆ ದುರಂಧರ ಪದ. ಇನ್ನು ಇಪ್ಪತ್ತೈದನೇದಾಗಿ ಟಸೀಲು. ಟಸೀಲು ಅಂತ ಹೇಳಿದ್ರೆ ಕೊಂಬೆ ಅನ್ನುವಂತಹ ಒಂದು ಅರ್ಥ ಬರೋ ಅಂಥದ್ದು. ಇನ್ನು ನೆಕ್ಸ್ಟ್ ವಿರುದ್ಧಾರ್ಥಕ ಪದಗಳನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಅಕ್ಷಯ ಕ್ಷಯ, ಎರಡನೇದು ಅದೃಷ್ಟ ದುರಾದೃಷ್ಟ, ಮೂರನೇದು ಅನುಭವ, ಇದರ ಒಂದು ವಿರುದ್ಧಾರ್ಥಕ ಪದ ಅನಾನುಭವ, ನಾಲ್ಕನೇದು ಅನಾಥ, ಇದರ ಒಂದು ವಿರುದ್ಧಾರ್ಥಕ ಪದ ನಾಥ, ಐದನೇದು ಅಪೇಕ್ಷೆ ಅನಪೇಕ್ಷೆ, ಆರನೇದಾಗಿ ಅಭಿಮಾನ ನಿರಭಿಮಾನ, ಏಳನೇದಾಗಿ ಅಭ್ಯಾಸ ದುರಭ್ಯಾಸ, ಇದಕ್ಕೆ ನಿರಭ್ಯಾಸ ಅಂತಕ್ಕಂಥದ್ದು ಕೂಡ ಆಗುತ್ತೆ. ಸೊ ಎಂಟನೇದು ಅಮೃತ ವಿಷ, ಒಂಬತ್ತನೇದು ಅಮೂಲ್ಯ ನಿಕೃಷ್ಟ ಅಥವಾ ಅನಮೂಲ್ಯ ಅಂತಕ್ಕಂಥದ್ದು ಕೂಡ ಆಗುತ್ತೆ. ಹತ್ತನೇದಾಗಿ ಅರ್ಥ ಅನರ್ಥ, ಹನ್ನೊಂದನೇದು ಅವಶ್ಯಕ ಅನಾವಶ್ಯಕ, ಹನ್ನೆರಡನೇದಾಗಿ ಅಸೂಯೆ ಅನಸೂಯೆ, ಹದಿಮೂರನೇದು ಆಚಾರ ಅನಾಚಾರ, ಹದಿನಾಲ್ಕು ಆಡಂಬರ ನಿರಾಡಂಬರ, ಹದಿನೈದು ಆತಂಕ ನಿರಾತಂಕ, ಹದಿನಾರು ಆದರ ಅನಾದರ, ಹದಿನೇಳು ಆಧುನಿಕ ಪ್ರಾಚೀನ, ಹದಿನೆಂಟನೇದು ಆಯಾಸ ಅನಾಯಾಸ, ಹತ್ತೊಂಬತ್ತು ಆರಂಭ ಅಂತ್ಯ, ಇಪ್ಪತ್ತು ಆರೋಗ್ಯ ಅನಾರೋಗ್ಯ, ಇಪ್ಪತ್ತೊಂದು ಆಸೆ ನಿರಾಸೆ, ಇಪ್ಪತ್ತೆರಡು ಆಹಾರ ನಿರಾಹಾರ, ಇಪ್ಪತ್ತ್ಮೂರು ಇಂದು ನಾಳೆ, ಇಪ್ಪತ್ನಾಲ್ಕು ಇಹಲೋಕ ಪರಲೋಕ, ಇಪ್ಪತ್ತೈದು ಉಗ್ರ ಶಾಂತ, ಇಪ್ಪತ್ತಾರು ಉಚ್ಚ ನೀಚ, ಇಪ್ಪತ್ತೈದು ಉತ್ತಮ ಕಳಪೆ. ಸೊ ಉತ್ತಮಗೆ ಅಧಮ ಅಂತಲೂ ಕೂಡ ನೀವು ಕೊಡ್ಬೋದು. ಉತ್ಸಾಹ ನಿರುತ್ಸಾಹ, ಇಪ್ಪತ್ತೊಂಬತ್ತು ಉದಾರ ಅನುದಾರ, ಮೂವತ್ತು ಉನ್ನತ ಅವನತ, ಮೂವತ್ತೊಂದು ಉನ್ನತಿ ಅವನತಿ, ಮೂವತ್ತೆರಡು ಉಪಕಾರ ಅಪಕಾರ, ಮೂವತ್ತ್ಮೂರು ಉಪಯೋಗ ನಿರುಪಯೋಗ, ಮೂವತ್ತ್ನಾಲ್ಕು ಉಪಾಯ ನಿರುಪಾಯ, ಮೂವತ್ತೈದು ಉಪಹಾರ ಪ್ರಧಾನಹಾರ. ಸೊ ಮೂವತ್ತೈದು ವಿರುದ್ಧಾರ್ಥಕ ಪದಗಳನ್ನು ನೀವು ತಿಳ್ಕೊಂಡ್ರಿ. ಇನ್ನು ಮುಂದುವರೆದ ಹಾಗೆ ತತ್ಸಮ ತದ್ಭವಗಳ ಬಗ್ಗೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸ್ವರ್ಗ ಸಗ್ಗ, ಆಶ್ಚರ್ಯ ಅಚ್ಚರಿ, ರತ್ನ ರನ್ನ ಅಥವಾ ರತುನ ಕೂಡ ಆಗುತ್ತೆ. ನಾಲ್ಕು ಮುಖ ಮೊಗ, ಐದು ಶಯ್ಯ ಸಜ್ಜೆ, ಆರು ಸಾಹಸ ಸಾಸ, ಏಳು ಭ್ರಮೆ ಬೆಮೆ, ಎಂಟು ಕಾರ್ಯ ಕಜ್ಜ, ಒಂಬತ್ತನೇದು ಪ್ರಯಾಣ ಪಯಣ, ಹತ್ತನೇದು ಸ್ನೇಹ ನೇಹ, ಹನ್ನೊಂದು ಪುಸ್ತಕ ಹೊತ್ತಿಗೆ, ಹನ್ನೆರಡು ವಿಧಿ ಬಿದಿ, ಹದಿಮೂರು ಪ್ರತಿ ಪಡಿ, ಹದಿನಾಲ್ಕು ಪೃಥ್ವಿ ಪೊಡವಿ, ಹದಿನೈದು ಧ್ವನಿ ದನಿ, ಹದಿನಾರು ವನ ಬನ, ಹದಿನೇಳು ಲಕ್ಷ್ಮಿ ಲಕುಮಿ, ಹದಿನೆಂಟು ಸ್ಫಟಿಕ ಪಟಿಕ, ಹತ್ತೊಂಬತ್ತು ಕ್ರೌಂಚ ಕೊಂಚೆ, ಇಪ್ಪತ್ತು ತಟ ದಡ, ಇಪ್ಪತ್ತೊಂದು ಪಲ್ಲಯಣ ಹಲ್ಲಣ, ಇಪ್ಪತ್ತೆರಡು ಹಂಸ ಅಂಚೆ, ಇಪ್ಪತ್ತ್ಮೂರು ಆಕಾಶ ಆಗಸ, ಇಪ್ಪತ್ನಾಲ್ಕು ಸಂಧ್ಯಾ ಸಂಜೆ, ಇಪ್ಪತ್ತೈದು ಬ್ರಹ್ಮ ಬೊಮ್ಮ, ಇಪ್ಪತ್ತಾರು ರಾಕ್ಷಸ ರಕ್ಕಸ, ಇಪ್ಪತ್ತೇಳು ಮುಖ ಮೊಗ, ಇಪ್ಪತ್ತೆಂಟು ಮೃತ್ಯು ಮಿತ್ತು, ಇಪ್ಪತ್ತೊಂಬತ್ತು ಬೀದಿ ವೀದಿ, ಮೂವತ್ತು ಅದ್ಭುತ ಅದ್ಭುತ, ಮೂವತ್ತೊಂದು ಪಕ್ಷಿ ಪಕ್ಕಿ ಅಥವಾ ಹಕ್ಕಿ ಎರಡು ಕೂಡ ಆಗುತ್ತೆ, ಮೂವತ್ತೆರಡು ಮುಸುಳಿದ ಅಂದರೆ ಮುಬ್ಬಾದ ಅನ್ನುವಂತಹ ಒಂದು ತತ್ಸಮ ತದ್ಭವ ಬರುತ್ತೆ, ಮೂವತ್ತ್ಮೂರು ಮಂಟಪ ಮಂಡಪ, ಮೂವತ್ತ್ನಾಲ್ಕು ಅಪ್ಪಣೆ ಅಣತಿ, ಮೂವತ್ತೈದು ಶೃಂಗಾರ ಸಿಂಗಾರ, ಮೂವತ್ತಾರು ವಿದ್ಯಾ ಬಿಜ್ಜೆ, ಮೂವತ್ತೇಳು ವೇದ ಭೇದ, ಮೂವತ್ತೆಂಟು ತಪಸ್ವಿ ತವಸಿ, ಮೂವತ್ತೊಂಬತ್ತು ದಾಳಿಂಬೆ ದಾಳಿಂಬ, ನಲವತ್ತು ನಿತ್ಯ ನಿಚ್ಚೆ. ಸೊ ನಲವತ್ತು ತತ್ಸಮ ತದ್ಭವಗಳನ್ನು ನೀವು ತಿಳ್ಕೊಂಡಿದ್ದೀರಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೀವು ತತ್ಸಮ ತದ್ಭವಗಳು ಹಾಗೆಯೇ ನುಡಿಗಟ್ಟುಗಳು, ವಿರುದ್ಧಾರ್ಥಕ ಪದಗಳು ಹಾಗೆ ಸಮಾನಾರ್ಥಕ ಪದಗಳನ್ನು ತಿಳ್ಕೊಂಡ್ರಿ. ಸೊ ಈ ವಿಡಿಯೋ ನಿಮಗೆ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.